ಹಾ, ಹೇಳ್ರಪ್ಪ, ಹೇಳ್ರು.
ಜನಕ್ಕೆ ನಿಯತೆ ಇಲ್ಲವಲ್ಲ ಸರ್, Darshan ಸರ್ ಜೊತೆ ಇರೋ ಜನಗಳಿಗೆ ನಿಯತೆ ಇಲ್ಲ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅವ್ರ ಜೊತೆನೆ ಇತ್ಕೊಂಡು ಅವರಿಂದನೇ ತಮ್ಮ ಸಿನಿಮಾಗಳನ್ನ ಪ್ರಮೋಷನ್ಗಳು ಮಾಡಿಸ್ಕೊಂಡು ಅವರಿಂದನೇ ಹೀರೋಗಳಾಗಿ ಬೆಳೆದು ಇವತ್ತು
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
Darshan ಸರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, DEVIL ಸಿನಿಮಾ ರಿಲೀಸ್ ಆಗಿದೆ. ಯಾರು ಒಬ್ಬ ಅವ್ರ ಜೊತೆಯಲ್ಲಿದ್ದು ಅವ್ರ ಕೈಲಿ ಪ್ರಮೋಷನ್ ಮಾಡಿಸ್ಕೊಂಡು ಒಬ್ಬ ಹೊಸಬ ಹೀರೋಗಳಾಗ್ಲಿ ಯಾರು ಒಂದು ಸಹ
ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಆಯ್ತಾ ಸರ್? ಅವ್ರ ಜೊತೆನೇ ಇದ್ದು ಅವ್ರ ಕೈಲಿ ತನ್ನ ಸಿನಿಮಾಗಳನ್ನ ಪ್ರಮೋಷನ್ ಮಾಡಿಸ್ಕೊಂಡು ಇವತ್ತು ಅವ್ರ ಸಿನಿಮಾ ರಿಲೀಸ್ ಆದಾಗ ಒಬ್ಬ ಹೀರೋ ಆಗ್ಲಿ ಒಂದು ಹೆಸ್ರಿಗೆ ಸಹ ವಿಶ್ ಮಾಡಿಲ್ಲ. ಅವ್ರು ವಿಶ್
ಕಿಂಡಲ್
ಮಾಡೋದು ಬೇಡ ಸರ್. ನೋಡ್ತಾ ಇದ್ರಲ್ಲ ಇಡೀ ಕರ್ನಾಟಕದಲ್ಲಿ ಯಾವ ತರ ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ಸೆಲೆಬ್ರಿಟಿಗಳು ಯಾವ ತರ ಪ್ರಮೋಷನ್ ಮಾಡ್ತಾ ಇದಾರೆ ಅಂತ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಹೌದಲ್ವಾ ಸರ್? ಸರ್ ಅವ್ರಿಗೆ ಹೇಳ್ತಾ ಇಲ್ಲ ನಾನು ಯಾರಿಗೆ ಹೇಳ್ತಿದ್ರೆ ಅಂತ ಅರ್ಥ ಆಗಿರ್ಬೇಕು ನಿಮ್ಗಳಿಗೆ. ಅರ್ಥ ಆಯ್ತಾ ಸರ್? ಇದು ಅವ್ರಿಗೆ ತಲುಪೋರ್ಗು ಶೇರ್ ಮಾಡಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಆಮೇಲೆ ಇನ್ನೊಬ್ರು ಮಹಾನ್ ಭಾವ ಕರ್ನಾಟಕದಲ್ಲಿ ಒಬ್ಬ ಮಿಸ್ ಆಗ್ಬಿಟ್ಟವ್ರ, ಒಬ್ರು ಮಹಾನ್ ಭಾವ ಯಾರಂತ ಅರ್ಥ ಆಗ್ತಿದ್ಯಾ?
ನಿಮ್ಮ ಅಮ್ಮನ ಪಿಂಡ.
ಅರ್ಥ ಆಯ್ತಾ ಸರ್? DEVIL ಸಿನಿಮಾ ಆಪೋಸಿಟೇ ಬರ್ತೀನಿ ಅಂತ ಒಬ್ಬ ಮಹಾನ್ ಭಾವ ಹೇಳ್ಕೊಂಡಿದ್ರು. ಆಯ್ತಾ ಸರ್? ಮಿಸ್ ಆಗ್ಬಿಟ್ಟವ್ರೆ ಸರ್. ಅವ್ರಿಗೆ ಅರ್ಥ ಆಗುತ್ತೆ, ನೋಡ್ತಾ ಇದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಆಯ್ತಾ ಸರ್? ಆಮೇಲೆ ಅಪ್ಪ ಇನ್ನೊಂದ್ ಮಾತು ಹೇಳಿದ್ರು, ಆಟಗಳಿಂದ ಹೆಸರುಗಳು ಹಾಕ್ಸೋಕೆ ಕಾಸು ಕೊಡ್ತಾರೆ, ಎದೆ ಮೇಲೆ ಅಚ್ಚ ಹಾಕ್ಸೋಳಕ್ಕೆ ಕಾಸು ಕೊಡ್ತಾರೆ ಅಂತ. ಇವಾಗ Darshan ಸರ್ ಇಲ್ಲ, ಈಚೆ ಕಡೆ Darshan ಸರ್ ಇಲ್ಲ. ಇವಾಗ ಯಾರು ಕೊಟ್ರಪ್ಪ ಕಾಸು? ಇವಾಗ ನಿಮ್ಮ ಅಪ್ಪ ಕೊಟ್ನ ಕಾಸು?
ಹೋಯ್ತಾರಲ್ಲ, ಹೋಗ್ತಾರೆ ಸೈಡ್ಗೆ. ಅದು
ಸೆಲೆಬ್ರಿಟಿಗಳು ನಾವು ಅಭಿಮಾನಿಗಳು ಏನಿದೀವಿ, ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ಪ್ರಮೋಷನ್ ಮಾಡಿ ಸಿನಿಮಾ ಗೆಲ್ಲಿಸ್ತೀವಿ, ಗೆಲ್ಲಿಸ್ತಲೇ ಬಿಡೋದೇ ಇಲ್ಲ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಇವಾಗ ಯಾರು ಕೊಟ್ರಪ್ಪ ಕಾಸು? ಬರ್ತಡೆಗೆ ಸಾವಿರಾರು ಜನನ ಕರೆಸ್ತಾರೆ, ಕಾಸು ಕೊಟ್ಬಿಟ್ಟು ಅಂತಾನೆ. ಇವಾಗ Darshan ಸರ್ ಇಲ್ಲ, ಇವಾಗ ಯಾರು ಕೊಟ್ರ ಕಾಸು? ನಿಮ್ಮ ಅಪ್ಪ ಕೊಟ್ನ?
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಯಾರು ಕೊಡ್ತಾರೆ ಕಾಸು? ಇನ್ ಮುಂದೆ ನೀನ್ ನೋಡ್ತಾ ಇರ್ಬೇಕು, ನಾವು ಟೈಮಿಗೋಸ್ಕರ ಕಾಯ್ತಾ ಇದೀವಿ, ನೀನ್ ನೋಡ್ತಾ ಇರ್ಬೇಕು, ನಾವು ಕೊಡ್ತಾ ಇರ್ತೀವಿ, ನೀವು ಈಸ್ಕೊಂತಾ ಇರ್ಬೇಕಷ್ಟೇ.
No way.
ಅವ್ನ ಯಾರೋ ಮಹಾತ್ಮ ಹೇಳಿದ DEVIL ಆಪೋಸಿಟೇ ಬರ್ತೀನಿ ಅಂತ, ಹೆಸ್ರಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಆಪೋಸಿಟ್ ಥಿಯೇಟರ್ ಹತ್ರ ಬರ್ಲಿ ಈಗ.
ಆಯ್ತಾ?
ಆಪೋಸಿಟ್ ಬೇಡ, ಥಿಯೇಟರ್ ಹತ್ರ ಹತ್ರ ಬರ್ಲಿ ಇಲ್ಲಿಗೆ ಅವ್ನಿಗೆ ಮೀಟ್ ಇದ್ರೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಸರ್, DEVIL movie ಅನ್ನೋದು ಬರೋ ತನಕ ಬೇರೆ ಪೋಸ್ಟರ್ಗಳು ಹಾಕೊಂಡು ಆ ದೊಡ್ಡ ದೊಡ್ಡ ಕಟೌಟ್ಗಳು ನಿಲ್ಲಿಸ್ಕೊತಾ ಇದ್ರು. ಈಗ ಹಾಕ್ಲಪ್ಪ ಎದುರುಗಡೆ ಒಂದ್ ಸಣ್ಣದು ಬೇಡಪ್ಪ, ಎಲ್ಲಾರು ಒಂದ್ ಕಾಣ್ತಿದ್ಯಾ ನೋಡಪ್ಪ, ಎಲ್ಲಾದ್ರೂ ಒಂದೇ ಒಂದ್ ಪೋಸ್ಟ್ ಬೇರೆ. ಆ ಮೊನ್ನೆ ಟಾಕ್ಸಿಕ್ ಒಂದ್ ಇದ್ಬಿಟ್ರು ಅಂತ ದೊಡ್ಡ ದೊಡ್ಡ ಇನ್ಸ್ಟಾಗ್ರಾಮಿಗೆ ಹಾಕೊಂಡ್ರು, DEVIL movie ಬಿಡ್ತಾವ್ರೆ ಅಂತ. ಇವತ್ ಹಾಕ್ರಪ್ಪ, ಒಂದಿದ್ರೆ ಹಾಕ್ರಿ ನಿಮ್ ಕೈಲಾದ್ರೆ.
ನೀವು ಕರ್ನಾಟಕ ಜನತೆ ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ.
ಅದೇ ನಾನು ಅವಾಗ್ಲೇ ಹೇಳ್ದೆ, Darshan ಸರ್ ಜೊತೆಲೇ ಇತ್ಕೊಂಡು ಇವತ್ತು ಅವ್ರ ಸಿನಿಮಾ ಬಂದಾಗ ಯಾರು ಕನಿಷ್ಠ ಮಾತಿಗೆ ಸಹ ಅವ್ರಿಗೆ ಒಂದು ವಿಶ್ ಮಾಡಿಲ್ಲ ಅಂದ್ಬಿಟ್ಟು. ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ. ಈಗ ನಾವು ರಚಿತಾ ರಾಮರ್ ವಿಶ್ ಮಾಡಿದ್ದಾರೆ,
ಅದೇ ಸಾಲೆ
ಜೊತೆಲಿರೋನೆಲ್ಲ ಸ್ನೇಹಿತರು ಅನ್ಕೊಂಡ್ಬಿಟ್ಟಿದ್ದಾರೆ. ಅವ್ರನ್ನ ನಾವು ಸ್ನೇಹಿತರು ಅಂತ ಕರಿಬೇಕೋ ಇಲ್ಲ ಹಿತಶತ್ರುಗಳು ಅಂತ ಕರಿಬೇಕೋ ಒಂದು ಅರ್ಥ ಆಯ್ತಾ ಇಲ್ಲ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ದುಶ್ಮನ್ ಕಹಾಯ ಅಂದ್ರೆ ಬಗಲ್ ಮೇ ಅಂತಾರಲ್ಲ, ಹಂಗ್ ಮಾಡ್ಬಿಟ್ರು Darshan ಸರ್. ಪಕ್ಕದಲ್ಲೇ ಇಟ್ಕೊಂಡು ಓಡಾಡ್ಬಿಟ್ಟವ್ರೆ. ಇವತ್ತು Darshan ಸರ್ ಕೆಳಗ್ ಬಿದ್ದವ್ರೆ ಅಂದ್ಬಿಟ್ಟು ಯಾರು ಅವ್ರು ಸಿನಿಮಾಗಾಗ್ಲಿ ಇನ್ನೊಂದಕ್ಕಾಗ್ಲಿ ಒಂದು ವಿಶ್ ಮಾಡ್ತಾ ಇಲ್ಲ.
ಮಗಳು ಪದ್ಮ ಜೊತೆ ನಿನ್ ವಿಚಾರನೆ ಮಾತಾಡ್ತಿದ್ದೆ, ಗುಣಗಾನ ಮಾಡ್ತಿದ್ದೆ.
ನನಗ್ ಗೊತ್ತು ನೀವು ಗುಣಗಾನ ಮಾಡಿರ್ತೀರಾ ಅಂತ.
ಈಗ
ಇಲ್ಲಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಥಿಯೇಟರ್ ಸುತ್ತ ಎಷ್ಟು ಬ್ಯಾನರ್ ಇದಾವೆ ಸರ್? ಸುಮಾರು 150-200 ಬ್ಯಾನರ್ ಇದಾವ ಬರೀ ಇಲ್ಲೇ, ಆಯ್ತಾ? ಇಲ್ಲಿ ಯಾರ ಫೋಟೋ ಇದೆ ಸರ್? ಧನ್ವೀರ್ ಅವ್ರ ಫೋಟೋ ಮಾತ್ರ ಒಬ್ಬರದೇ ಫೋಟೋ ಇರೋದು. ಧನ್ವೀರ್ ಅವ್ರದ್ದಿದೆ, ದಿನಕರ್ ಅವ್ರದ್ದಿದೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಇದೇನು ಅಂದ್ರೆ ಇವಾಗ ಅಂಬರೀಷ್ ಅಣ್ಣ ಏನಾದ್ರು ಇದ್ದಿದ್ರೆ ಈ ತರ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ನಮ್ಗೆ. ನಮ್ ಬಾಸ್ ಯಾವಾಗ್ಲೂ ಹೊರಗಡೆ ಬಂದ್ಬಿಟ್ಟಿರೋರು. ಇಷ್ಟೊಂದು ಕೇಸು ಮುಂದೆ ಹೋಗ್ತಾನೆ ಇರ್ಲಿಲ್ಲ, ಇಷ್ಟೊತ್ತು ಯಾವಾಗ್ಲೂ ಬಂದ್ಬಿಟ್ಟಿರ್ತಿದ್ರು. ಅಂಬರೀಷ್ ಅಣ್ಣ ಇದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ಬಾಸ್ ಒಳಗಡೆ ಇರ್ತಾನೆ ಇರ್ಲಿಲ್ಲ. ಹಬ್ಬ ಹಬ್ಬ ಅಂದ್ರೆ ಏನು, ಒಂದೊಂದ್ ವಾರ ಎರಡು ವಾರ ಅಷ್ಟರೊಳಗಡೆ ನಮ್ಮ ಅಂಬರೀಷ್ ಅಣ್ಣ ಕರ್ಕೊಂಡ್ಬಿಡೋರು. ಇವಾಗ ಅವ್ರು ಯಾರಿಗೂ ಸಪೋರ್ಟ್ ಮಾಡ್ತಾ ಇಲ್ಲ. ಎಂತೆಂತ ಹೀರೋಗಳಿದ್ದಾರೆ ಮೂವಿ ಪ್ರಮೋಟ್ಗೆ ಎಲ್ಲರಿಗೂ ನಮ್ಮ ಬಾಸ್ ಸಪೋರ್ಟ್ ಮಾಡಿದ್ದಾರೆ. ಚಿಕ್ಕ ಚಿಕ್ಕ
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮೂವಿ ಇರ್ಬೋದು, ಎಷ್ಟು ಚಿಕ್ಕ ಹೀರೋ ಇರ್ಬೋದು, ಎಂತ ಸೆಲೆಬ್ರಿಟೀಸ್ ಇರ್ಬೋದು, ಎಲ್ಲರಿಗೂ ಸಪೋರ್ಟ್ ಮಾಡಿದ್ದಾರೆ.
ಜನ್ಮಕ್ಕೆ
ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ಹೇಳ್ತೀರಾ? ನಮ್ DEVIL movie ಮುಂದೆ ಅವ್ರು ಬರ್ತಾರೆ ಇವ್ರು ಬರ್ತಾರೆ. 45 ಬರ್ಲಿ, ಮ್ಯಾಕ್ಸ್ ಬರ್ಲಿ, ಯಾವನ್ನೇ ಬರ್ಲಿ, ನಮ್ ಬಾಕ್ಸ್ ಆಫೀಸ್ ಇದು ಬರ್ಲಿ, ಮೂವಿ ಕ್ರೇಜು ಯಾವನ್ ಬೀಟ್ ಮಾಡ್ತಾನೋ ಬೀಟ್ ಮಾಡ್ಲಿ. ಅಂದ್ರೆ ಫ್ಯಾನ್ ಅವ್ರ ಲೆಕ್ಕ ಅಲ್ಲ ಹೇಳ್ತಾ ಇರೋದು. ಡಿ ಬಾಸ್ ಸುದೀಪ್ ಅವರು ಒಂದಾಗ್ಲಿ, ನಮಗ್ ಬೇಜಾರಿಲ್ಲ. ಆದ್ರೆ ನೀವು ಈ ಕ್ರೇಜ್ ನ ನೀವು ಬೀಟ್ ಮಾಡಕ್ಕಾದ್ರೆ ಮಾಡಕ್ಕಾಗ್ರಿ.
ಲೇ ತೆಗಿರ ಇದೆಲ್ಲ ಏನು ಹಳೆ ಡಬ್ಬಗಳನ್ನ ತೆಗಿರ, ಮುಚ್ರ ಮುಚ್ರ ತೆಗೆಲೇ.
ತಾಕತ್ತಿದ್ರೆ ಮಾಡ್ರಿ. ನಿಮ್ ಮಾಡಿದ್ರೆ ನನ್ ಮೀಸೆ ಇದೆಯಲ್ಲ ಅರ್ಧ ಬೋಳ್ಸ್ಕೊಂಡ್ ತಿರ್ಗಾಡ್ಬಿಡ್ತೀನಿ ಸರ್.
ಗಂಡಾಗ್ಲಿ ಗಂಡಾಗ್ಲಿ ಅಂತ ಪ್ರಯತ್ನ ಪಟ್ಟು ಪಟ್ಟು ಗಂಡಸ್ತರ ಹುಟ್ಟಿದ್ಯಾ ಅಷ್ಟೇ. ಟೇಸ್ಟ್ ಮಾಡಿಸ್ಕೋ, ವೇಸ್ಟ್ ಆಫ್ ಇಂಡಿಯಾ.
ನಮ್ ಬಾಸ್ ಕ್ರೇಜ್ ನ ಬೀಟ್ ಮಾಡ್ಬಿಟ್ರೆ ನಾನು ಅರ್ಧ ಮಿಸ್ಸೆ ಬೋಳ್ಸ್ಕೊಂಡ್ ತಿರ್ಗಾಡ್ಬಿಡ್ತೀನಿ. ಅದ್ ಚಾನ್ಸೇ ಇಲ್ಲ ಸರ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬಾಕ್ಸ್ ಆಫೀಸ್ ಸುಲ್ತಾನ್ ಅಂದ್ರೆ ಒಬ್ರೇ ಚಾಲೆಂಜಿಂಗ್ ಸ್ಟಾರ್ ಮಾತ್ರ.
ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲ ಪೇ.
ಜೈ ಡಿ ಬಾಸ್, ಜೈ ಡಿ ಬಾಸ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.